ನಿಜವಾಗ್ಲೂ ದಿನ ರಾತ್ರಿ ನೀನು ವಿಡಿಯೋ ನೋಡಿ ನೋಡಿ ಈ ಕಿಟಕಿ ಹಾಕೋಬಿಡ್ತಾ ಇದೆ ನಾನು.
ಹಾಂ,
ಆ ಕಿಟಕಿ ಹಾಕೋಬಿಡ್ತಾ ಇದೆ ನಾನು.
ಮೊನ್ನೆ ನಮ್ಮ ಮನೆ ಮುಂದೆ ಕಿಟಕಿ ಒಳಗಡೆ ಬಂದಿತ್ತು, ಬಂದು ಹಿಡ್ಕೊಂಡು ಹೋಗಿದ್ದು.
ಹಾಂ.
ಎಲ್ಲಿ ಆ ಚಪ್ಪಲಿ ಕೆಳಗ
ಇಲ್ಲ, ಇಲ್ಲಿ.
ಇಲ್ಲಿ
ಅಲ್ಲೇ ಅಲ್ಲೇ.
ಇಲ್ಲಿ
ಹಾಂ.
ಇದೇನು ಕೂತೈತಲ್ಲ?
ಹಂಗೆ ಕೂಡ ಇದು ಅವಾಗಿಂದ.
ಹೌದಾ?
ಹ್ಞೂ. ಯಾವ್ದು ಯಾವ್ದ್ರ ಇದು?
ಹೌದು, ಇದೆ. ನಾನು ಅಂದ್ಕೊಂಡೆ ನೈಟು ಉಲ್ಫ್ ಅಂತ ಇದು, ಉಲ್ಫು.
ಯಾವುದು? ಉಫ್.
ಹಾಂ, ತೋಳದ ಹಾವು ಅಂತೀವಲ್ಲ, ಅದೇ ಇದು.
ಹಾಂ ಹಾಂ. ವಿಷ ಇರ್ತದಾ?
ಇಲ್ಲ, ನಾನ್ ಪಾಯ್ಸನಸ್. ಮನುಷ್ಯನಿಗೆ ಏನು ತೊಂದರೆ ಇಲ್ಲ, ಮನುಷ್ಯನಿಂದ ಇವನಿಗೆ ತೊಂದರೆ.
ನೋಡಕ್ ನೋಡ್ತಾ ಇದ್ದೆ.
ಇದೆಲ್ಲ ರಾತ್ರಿ ಸಂಚಾರಿ ಹಾವುಗಳೇ. ರಾತ್ರಿ ಹಾಂ ರಾತ್ರಿ ಹೊತ್ತು ಓಡಾಡೋದು.
ಓ, ನೈಟು.
ರಾತ್ರಿ ಹೊತ್ತು ಮನೆ ಹತ್ರ ಪಲ್ಲಿಗಳು ನೋಡಿ, ಇಲ್ಲಿ ಪಲ್ಲಿ ಇದೆ ಒಂದು.
ಹಾಂ ಹಾಂ ಹಾಂ.
ಈ ಪಲ್ಲಿಗಳು ಹೆಚ್ಚಾದರೆ ಇದೊಂದು ಹಾವು ಬರ್ತದೆ ಅಲ್ಲಿ.
ಹ್ಞೂ ಹ್ಞೂ. ಎಷ್ಟು ದಿನದ ಮರಿ ಅದೇ ಇದು?
ಮರಿಯಲ್ಲ, ದೊಡ್ಡದೇ ಇವೆಲ್ಲ.
ದೊಡ್ಡ.
ಹಾಂ, ಎಷ್ಟು ಬೇಗ ಹೋಯ್ತು ನೋಡು.
ಹಲೋ, ಮಾಡ್ತೀನಿ ಇರು, ನಾವು ಬಂದ್ಬಿಟ್ಟಿತ್ತು. ಹ್ಞೂ.
ಹಾಂ,
ಮನೆಗೆ, ಮನೆ ಒಳಗಡೆ ಅಲ್ಲ, ಈಚೆ ಈಚೆ ಮೆಟ್ಲ ಹತ್ರ. ಹ್ಞೂ.
ಒಳ್ಳೆ ಇಲ್ವಲ್ಲ ಯಾಕೆ?
ನೋಡು, ಅದಲ್ಲೇ ಇತ್ತಲ್ಲ ರೀ, ಮುಂದಕ್ಕೆ ಜಗ್ಗೇ ಇಲ್ಲ.
ಹೋಗಲ್ಲ.
ಹೋಗಲ್ಲ.
ಟಚ್ ಮಾಡಿದ್ರೆ ಮೂವ್ಮೆಂಟ್ ಮಾಡ್ತಾನೆ, ಇಲ್ಲಾಂದರೆ ಹಾಂ ಓಡಾಡ್ತದೆ, ವೈಬ್ರೇಷನ್ ಆಗ್ತದಲ್ವ, ಅದು ಗೊತ್ತು.
ಹಾಂ, ಇಲ್ಲಾಂದರೆ ಮೂಮೆಂಟ್ ಇಲ್ಲ.
ಮುಂದೆ ವೈರೇ ಓಡಾಡ್ತಾನಂತ ಏನು ಮಾಡ್ತಾರೆ, ಸ್ವಲ್ಪ ಓಡಾಡಲ್ಲ.
ಹ್ಞೂ. ಒಟ್ನಲ್ಲಿ ಮನುಷ್ಯಂಗೇನು ಆಗಲ್ಲ ನಾರ್ಮಲ್.
ಏನು ನಿಮ್ಮ ಹೆಸರು ಹೇಳ್ಬಿಡಿ.
ಪ್ರಮೋದ್ ಅಂತ.
ಪಂಚಮುಖಿ ಆಂಜ ಆಂಜನೇಯ ಸ್ವಾಮಿ ದೇವಸ್ಥಾನ ಹಿಂಭಾಗದಲ್ಲಿ ಸ್ನೇಹಿತರೆ. ಓಕೆ, ಆದಷ್ಟು ಇವೆಲ್ಲ ರಾತ್ರಿ ಸಂಚಾರಿ ಹಾವುಗಳು. ಅದು ನಾವು ಮನೆಗಳಲ್ಲಿ ಆದಷ್ಟು ಸೊಳ್ಳೆ ಪರ್ದೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು, ತುಂಬ ಸೇಫ್ಟಿ ಕೂಡ. ಓಕೆ, ಜಯ ಆಂಜನೇಯ. ಜಸ್ಟ್ ಸಂರಕ್ಷಣೆ ಮಾಡುವಂಥ ಎರಡು ಉಲ್ಫೆ. ಓಕೆ, ರಿಲೀಸ್ ಆಯಿತು. ಜಯ ಆಂಜನೇಯ. ಮನೆ.